ಹಾಯ್ ಎಲ್ಲ ಗೈಸ್, ನಾನಿವತ್ತು ಇದ್ದೀನಿ ಯಲಹಂಕ ನ್ಯೂ ಟೌನ್ ಜುಡಿಷಿಯಲ್ ಲೇಔಟಲ್ಲಿ. ಇದು JKVK gate road and ಈ ರೋಡು ಇದು ಹೆಬ್ಬಾಳಗೆ ಹೋಗುವ ರೋಡು. ಈ ರೋಡು ಎಲ್ಲಿಗೆ ಹೋಗೋದಂತ ನಾನು ನಿಮಗೆ ಇವಾಗ ತೋರಿಸ್ತೀನಿ, ಬನ್ನಿ. Welcome to my YouTube channel. ನೀವಿಲ್ಲಿ ಅಕ್ಕಪಕ್ಕ ಇರುವ ಬಿಲ್ಡಿಂಗನ್ನು ನೋಡಿ. ಇವೆಲ್ಲ ಬರೀ ದೊಡ್ಡ ದೊಡ್ಡ ಮನೆಗಳು ಇರುವ ರೋಡು. ಸೊ ನಾನು ಈ ರೋಡಲ್ಲಿ ನಿಮಗೊಂದು ಜಾಗವನ್ನು ತೋರಿಸೋಕೆ ಇವತ್ತು ಬಂದಿದ್ದೀನಿ. ಈ ಜಾಗ ಎಲ್ಲಿಗೆ ಹೋಗುತ್ತೆ, ಏನು ಅಂತ ನೀವು ನನ್ನ ನನ್ನ ತಮ್ನೇಲನ್ನು ನೋಡಿ ನಿಮಗೆ ಅರ್ಥ ಆಗುತ್ತೆ. ಎಸ್, ನಾನಿವತ್ತು ಅದೇ ಸಿನಿಮಾ ನಟಿ ತುಪ್ಪದ ಬೆಡಗಿ ರಾಗಿಣಿ ಅವರ ಮನೆಗೆ ಹೋಗ್ತಾಯಿದ್ದೀನಿ. ಬಟ್ ಅವರು ಅವ್ರ ಮನೆಗೆ ಹೋಗಲ್ಲ. ಬಟ್ ಅಲ್ಲಿ ಹೆಂಗೆ ಹೋಗೋದು, ಯಾವ ರೂಟು, ಏನು, ಹೆಂಗೆ ಹೆಂಗಿದೆ ಅಂತ ಔಟ್ಸೈಡಿಂದನೇ ನಿಮಗೆಲ್ಲ ತೋರಿಸ್ತೀನಿ, ಬನ್ನಿ. ಇದು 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 JKVKಯಿಂದ ನಾವು ಹಿಂಗೆ ಡೌನ್ ಬಂದರೆ ಹಿಂಗೆ ಈ ರೋಡ್ ಬರ್ತವೆ. ಲೆಫ್ಟ್ ಸೈಡು ಮತ್ತು ರೈಟ್ ಸೈಡು ಮತ್ತು ಸ್ಟ್ರೈಟಾಗಿ ಹಿಂಗೆ ಬರುತ್ತೆ. ಅಲ್ಲೊಂದು ಇದು ದೊಡ್ಡ ಆರ್ಚ್ ಥರ ಬಂದಿದೆ. ಬಟ್ ಅಲ್ಲಿ ಹಿಂಗೆ ಡೌನ್ ಅಪ್ಗೆ ಹೋದರೆ ಇದಕ್ಕೆ ಹೋಗುತ್ತೆ, ಹೆಬ್ಬಾಳ ಮೇನ್ ರೋಡ್ಗೆ. ಬಟ್ ಹಂಗೆ ಇವಾಗ ನಾವು ಹೋಗ್ಬಾರ್ದು. ಅಲ್ಲಿ ಅದ್ರ ಪಕ್ಕ ಚಿಕ್ಕದಾಗಿ ರೈಟ್ ಸೈಡು ಮತ್ತು ಲೆಫ್ಟ್ ಸೈಡು ಚಿಕ್ಕ ಚಿಕ್ಕ ಸಂಧಿ ದಾರಿ ಇದೆ. ಆ ಸಂಧಿ ಒಳಗೆ ನಾವು ಹೋಗ್ಬೇಕು. ನೋಡಿ, ಇವಾಗ ಅಲ್ಲಿ ಹಿಂಗೆಲ್ಲ ಹೋಗ್ತಾ ಇದ್ದಾವಲ್ಲ ದೊಡ್ಡ ದೊಡ್ಡ ಗಾಡಿಗಳು ಡೌನ್ ಸೈಡು, ಹಂಗೆ ಹೋಗ್ಬಾರ್ದು. ಅಲ್ಲೊಂದು ಲೆಫ್ಟ್ ಸೈಡಲ್ಲಿ ಹೋಯ್ತಲ್ಲ ಕಾರು, ಹಂಗೆ ಹೋಗ್ಬೇಕು. ಹಿಂಗೆ ಹೋಗ್ಬಿಟ್ರೆ ಇದಕ್ಕೆ ಮೇನ್ ರೋಡ್ಗೆ ಹೋಗ್ತೀವಿ. ಅದೇ JKVK ಅಲ್ಲ, ಇದು ಹೆಬ್ಬಾಳ ಮೇನ್ ರೋಡ್ಗೆ. ಇದು ಹಿಂಗೆ ಹೋದ್ರೆ JKVKಗೆ. ಸೊ ಇವಾಗ ಹೋಗೋಣ ಬನ್ನಿ.
ಇದು ಇದೇ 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 ನಾನು ಹೇಳಿದ್ದ ಚಿಕ್ಕ ಸಂದಿಯ ರೋಡು. ಇಲ್ಲಿ ಅಕ್ಕಪಕ್ಕ ಮನೆಗಳು ತುಂಬ ಕಮ್ಮಿ. ಇದರಲ್ಲೂ ಟೂ ವೀಲರು, ಫೋರ್ ವೀಲರು ಯಾವ ಯಾವ ಗಾಡಿ ಬೇಕಾದ್ರೂ ಹೋಗ್ತವೆ ಬರ್ತವೆ. ಬಟ್ ಇಲ್ಲಿ ಅದು ಡೌನ್ಗೆ ಹೋಗೋ ದಾರಿಗೆ ಹೋದರೆ ನಾವು ಹೇಳುವ ಜಾಗಕ್ಕೆ ನೀವು ಸೇರುವುದಿಲ್ಲ. ಅದು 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 ಮೇನ್ ರೋಡಿಗೆ ಮಾತ್ರ. ಆ್ಯಂಡ್ ಇಲ್ಲಿನೂ ಒಂದು ರೋಡು ಜಾಯಿಂಟ್ ಆಗುತ್ತದೆ. ಈ ರೋಡು ಅಲ್ಲಿಗೆ ಲಾಸ್ಟು. ಇಲ್ಲಿಗೆ ಹೋದರೆ ಅಲ್ಲಿ ಇಲ್ಲಿ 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 ಇದು ಲೆಫ್ಟ್ ಸೈಡಲ್ಲಿ ಒಂದು ದಾರಿ ಕಾಣ್ತಿದೆಯಲ್ಲ, ನಾನಿವಾಗ ಹೋಗುತ್ತಿರುವ ದಾರಿ ಇದೇ ಅವರ ಮನೆಗೆ ಹೋಗುವ ದಾರಿ ಆಗಿದೆ. ಇಲ್ಲಿ ಅಕ್ಕಪಕ್ಕ ಬರೀ ಖಾಲಿ ಸೈಟು ಮತ್ತು ರೈಲ್ವೆ ಟ್ರ್ಯಾಕ್ ಇದೆ. ನಿಮಗೆ ಈ ಸೈಡ್ ಬಂದರೆ ನಿಮಗೆ ಜಾಸ್ತಿ ಟ್ರೈನ್ ಸೌಂಡ್ ಕೇಳಿಸುತ್ತೆ, ಯಾಕಂದರೆ ಇಲ್ಲಿ ಜಾಸ್ತಿ ಟ್ರೈನ್ಗಳು ಬರ್ತಾ ಇರುತ್ತೆ. ಹಿಂಗೆ ಸ್ಟ್ರೈಟ್ ಹೋಗ್ಬಿಟ್ರೆ ಇದು ಅಲ್ಲ ಅಲ್ಲ ಅಲ್ಲಂತಂದರೆ ಮೇನ್ ರೋಡು ಸಿಗುತ್ತೆ. ನೋಡಿ, ಅಂತೂ ಇಂತೂ ಬಂದೇ ಬಿಡ್ತು ನಾನು ಹೇಳಿದ ಜಾಗ. ಇದೇ ಆ ಬಿಲ್ಡಿಂಗ್ ಜಾಗ. ಅಲ್ಲಿ ನಿಮಗೆ ಮಾರ್ಕ್ ಮಾಡಿ ತೋರಿಸ್ತೀನಲ್ಲ, ಅದೇ ರಾಗಿಣಿಯವರು ಇರುವ ಮನೆಯಾಗಿದೆ. ಇನ್ನು ಮೇಲ್ಗಡೆ ಇರುವ ಬಿಲ್ಡಿಂಗ್ ಎಲ್ಲ ಮಾಮೂಲಿ ಜನಗಳು ಇರುವ ಜಾಗ ಆಗಿದೆ. ಇಲ್ಲಿ ಗಾಡಿಗಳು ಅಷ್ಟಾಗಿ ಬರೋದಿಲ್ಲ, ಬಟ್ ಆದರೂ ಏನು ಕಮ್ಮಿ ಇಲ್ಲ. ಅಲ್ಲಿ ಕಾಣ್ತಿದೆಯಲ್ಲ, ಅದೇ ಇಲ್ಲಿ ಒಂದು ಮಾರ್ಕು, ಅದೇ ರಾಗಿಣಿ ಅವರ ಮನೆ. ಈ ಬಿಲ್ಡಿಂಗ್ ಹೆಸರು HRC ಅನನ್ಯ ಅಂತ. ಇದು ನಮ್ಮ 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 ಒಂದು ಗೂಗಲ್ ಮ್ಯಾಪಲ್ಲೂ ಕೂಡ ಸಿಗುತ್ತದೆ. ಈ ಬಿಲ್ಡಿಂಗ್ ಹಿಂಗಿದೆ ಅಂತ ನನಗೆ ಗೊತ್ತಿರಲಿಲ್ಲ. ರಾಗಿಣಿಯವರು ಅಷ್ಟಾಗಿ ಬರೋದಿಲ್ಲ, ಬಟ್ ಅವಾಗವಾಗ ಬಂದಿರೋದು ನಾನು ಕೂಡ ನೋಡಿದ್ದೀನಿ. ಅವರು ಅಲ್ಲಿಂದನೇ ಹಾಯ್ ಬಾಯ್ ಅಂತ ಇರ್ತಾರೆ. ಇಲ್ಲಿ ಸುತ್ತಮುತ್ತ ಬರೀ ಖಾಲಿ ಖಾಲಿ ಜಾಗ ಇದ್ದಾವೆ. ಅಕ್ಕಪಕ್ಕ ಇವಾಗ ಇವಾಗ ಬಿಲ್ಡಿಂಗ್ಗಳು ಆಗ್ತಾ ಇದ್ದಾವೆ. ಇದೇ ಇವತ್ತಿನ ವಿಡಿಯೋ. Thank you, bye.